ನಮಸ್ಕಾರ, ಗುಡ್ ಮಾರ್ನಿಂಗ್. ನಿಮ್ ಜೊತೆ ನಾನು ಹರೀಶ್ ನಾಗರಾಜು. ಸೋಂಕು ಇಳಿಮುಖ ಆಗ್ತಾ ಇದೆ, ಪಾಸಿಟಿವಿಟಿ ದರ ಕೂಡ ಕ್ಷೀಣವಾಗ್ತಾ ಇದೆ. ರಾಜಧಾನಿಯತ್ತ ಜನ ವಾಪಸ್ ಬರ್ತಿದ್ದಾರೆ. ಬೆಂಗಳೂರು ನೋಡಿ ಹೆಚ್ಚಾಯ್ತು ಟ್ರಾಫಿಕ್ ಜಾಮ್. ಮುಂದಿನ ವಾರ Unlock ಆಗುತ್ತಾ ನಮ್ಮ ರಾಜ್ಯ? ಈ ಹೊತ್ತಿನ ಸ್ಪೆಷಲ್ ಅನ್ಲಾಕ್ಗೆ ಕೌಂಟ್ ಡೌನ್. ಇನ್ನು 6 ದಿನಗಳು ಮಾತ್ರ ಬಾಕಿ. ಈಗಾಗಲೇ ಅನೌನ್ಸ್ ಮಾಡಿರೋ ಹಾಗೆ ಜೂನ್ 14ರ ತನಕ ಲಾಕ್ಡೌನ್ ಇದೆ ಅಂತ. ರಾಜ್ಯದಲ್ಲಿ ಕಡಿಮೆ ಆಗ್ತಾ ಇದೆ ಕೊರೋನಾ ಕೂಡ. ಜೂನ್ 14 ಆದ್ಮೇಲೆ ಏನು ಅಂದ್ರೆ Unlock ಆಗೋದೆಲ್ಲ ಫಿಕ್ಸ್ ಆಗ್ತಾ ಇದ್ದಂಗೆ ಕಾಣಿಸ್ತಾ ಇದೆ. Unlock ಹೇಗಾಗುತ್ತೆ ಅನ್ನೋದೇ ಈಗಿರುವಂತಹ ಚರ್ಚೆ. ಬೆಳ್ಳಂಬೆಳಗ್ಗೆ ಬರ್ತಿರುವಂತಹ breaking news ನೋಡಿ. ನಾಳೆ ಅಥವಾ ನಾಡಿದ್ದು CM ಸಭೆ ನಡೆಸ್ತಾರೆ. ಅಧಿಕಾರಿಗಳು ಸಚಿವರ ಜೊತೆ ಮೀಟಿಂಗ್ ಮಾಡಿ ಈ ಪ್ರಕ್ರಿಯೆ ಬಗ್ಗೆ ಸಮಾಲೋಚನೆ ನಡೆಸ್ತಾರೆ. Breaking news. ಹತ್ತತ್ರ ಒಂದು ತಿಂಗಳು ಲಾಕ್ಡೌನ್ ಮಾಡಿದ್ದಾಯ್ತು, ಸೋಂಕು ಕಡಿಮೆ ಆಗಿದ್ದಾಯ್ತು. ಈಗ ಇರುವಂತಹ ಮಗದೊಂದು ಆಯಾಮ ಅಂದ್ರೆ ಅದನ್ನು ಹಂಗೆ ಮೇಂಟೈನ್ ಮಾಡಬೇಕು ಮತ್ತು ನಿಧಾನಗತಿಯಲ್ಲಿ Unlock ಮಾಡಬೇಕು. ಹೇಗೆಲ್ಲ Unlock ಮಾಡ್ಬೋದು, ಈ ಎಲ್ಲದರ ಬಗ್ಗೆ ಸಮಾಲೋಚನೆ ಕೂಡ ಮುಖ್ಯಮಂತ್ರಿಗಳು ಮಾಡೋರಿದ್ದಾರೆ. ನಾಳೆ ಅಥವಾ ನಾಳಿದ್ದು ಬೆಂಗಳೂರಿನ ಅಥವಾ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಈ ತರ ಬೆಳವಣಿಗೆ ನೋಡ್ತಾ ಇದ್ದೀವಿ. ಅಂದ್ರೆ ಪಾಸಿಟಿವಿಟಿ ದರ ತುಂಬಾ ಕ್ಷೀಣಿಸ್ತಾ ಇದೆ, ಸೋಂಕು ತುಂಬಾ ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ಇನ್ನೂ ಕನ್ಸರ್ನ್ ಇದೆ, ಏನೋ ಮೃತರ ಸಂಖ್ಯೆ ಇನ್ನೂ ಕನ್ಸರ್ನ್ ಇದ್ದೇ ಇದೆ. ಬಟ್ ಸ್ಟಿಲ್ ಜೂನ್ 14ರ ತನಕ ಲಾಕ್ಡೌನ್ ಫಿಕ್ಸ್ ಆಗಿರೋದ್ರಿಂದ ಅದಾದ್ಮೇಲೆ Unlock ಹೇಗಾಗುತ್ತೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಒಂದಷ್ಟು ಪ್ಲಾನ್ಗಳಂತೂ ಮಾಡ್ತಿರ್ತಾರೆ, ಸಚಿವರ ಜೊತೆ ಅಧಿಕಾರಿ ಜೊತೆ ಮೀಟಿಂಗ್ ಮಾಡ್ತಾರೆ, ಅದ್ರ ಬಗ್ಗೆ ಸಮಾಲೋಚನೆ ನಡೆಸ್ತಾರೆ, Unlock ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಕೊರೋನಾ ಎಲ್ಲೆಲ್ಲಿ ಜಾಸ್ತಿ ಇದೆಯೋ ಅಲ್ಲಿ Unlock ಮಾಡೋದು ಡೌಟು. ಪಾಸಿಟಿವಿಟಿ ದರ 5ಕ್ಕಿಂತ ಕಡಿಮೆ ಇರುವಂತಹ ಜಿಲ್ಲೆಗಳಲ್ಲಿ Unlock ಆಗುತ್ತೆ, ಅನುಮಾನನೇ ಇಲ್ಲ. ಅಂತಹ ಜಿಲ್ಲೆಗಳಲ್ಲಿ ಹೇಗೆಲ್ಲ Unlock ಮಾಡಬೇಕು ಅನ್ನೋದು ಒಂದು ಸರ್ಕಾರಕ್ಕಿರುವಂಥ ಒಂದು ದೊಡ್ಡ ಚಾಲೆಂಜು. ಸೊ ಹಾಗಾಗಿ ಯಾವ್ಯಾವುದಕ್ಕೆ ಅವಕಾಶ ಕೊಡಬೇಕು, ಯಾವುದನ್ನು ಇನ್ನೂ ಇಟ್ಕೋಬೇಕು, ಇದೆಲ್ಲವೂ ಕೂಡ ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಅಧಿಕಾರಿಗಳ ಜೊತೆ ಸಚಿವರ ಜೊತೆ ಚರ್ಚೆ ಮಾಡಿ ಯಾವುದಕ್ಕೆಲ್ಲ ವಿನಾಯಿತಿ ಕೊಡಬೇಕು, ಯಾವುದನ್ನು ಇನ್ನೂ ಸ್ಟ್ರಿಕ್ಟ್ ಆಗಿ ಮುಂದುವರಿಸಬೇಕು. Because ಎಲ್ಲವನ್ನು ಹಾಗೆ ಬಿಟ್ಬಿಟ್ರೆ ಮತ್ತೆ ಜನ ಸ್ಟಾರ್ಟ್, ಮತ್ತೆ ಇನ್ನೊಂದು ಒಂದೂವರೆ ತಿಂಗಳಾದ್ಮೇಲೆ ಮತ್ತೆ ಲಾಕ್ಡೌನ್, ಈ ಥರ ಆಗೋದು ಬೇಡ. ಸೊ ಹಾಗಾಗಿ ಕಳೆದ ಬಾರಿ ಬುದ್ಧಿ ಕಲ್ತಾಯ್ತು ಫೇಸ್ 1 ಇಂದ ಫೇಸ್ 2 ತನಕ. ಹೀಗಾಗಿ ನೆಕ್ಸ್ಟ್ ಫೇಸ್ 2 ಇಂದ ಫೇಸ್ 3ಗೆ ಹೋಗ್ತಿದ್ದೀವಿ. ಅಲ್ಲೂ ಕೂಡ ಮೂರನೇ ಹಂತ ಎಫೆಕ್ಟ್ ಆಗುತ್ತೆ ಅನ್ನೋ ಮಾತು ಈಗಾಗಲೇ ಇದೆ. ಹಾಗಾಗಿ ಅದನ್ನೂ ಮುಂದಿನ ದೃಷ್ಟಿಯಲ್ಲಿ ತಲೆಯಲ್ಲಿಟ್ಕೋಬೇಕು, ಎಚ್ಚರಿಕೆ ವಹಿಸಬೇಕು, ಈ ಕ್ಷಣಕ್ಕೆ Unlock ಮಾಡಬೇಕು. ಎಲ್ಲವನ್ನ ಪರಿಗಣಿಸಿ Unlock ಪ್ರಕ್ರಿಯೆ ಶುರುವಾಗುತ್ತೆ. Karnatakaದಲ್ಲಿ ಕಡಿಮೆ ಆಗ್ತಾ ಇದೆ ಸೋಂಕು.